ಒಗಲಾನ ಒಗಲಕ ಬಾರ ಹೊಡ್ಸೇನೆ ಹೊಸ ಬೋರ ಮನಗಂಡ ಒಗಿತೈತಿ ಪೋರ. ಏ ಬಾದಾಮಿ ಹುಡುಗಿ ಹಸನಂಗ ಒಕ್ಕ ಪರ್ಕಾರ.
ಹೇಳಯಪ್ಪ.
ಏ ಬಾದಾಮಿ ಹುಡುಗಿ
ಹೇಳಮ್ಮವ.
ಉಚಿತ ಪರ್ಕಾರದ ಗಂಟ ಹುಚ್ಚೈತಿ ನಾಕ ಬಟ್ಟ ಹೊಡಿಸಬೇಕು ಕೂದಲ ಕಟ್ಟ, ನಡ ಐತಿ ನಾಕ ಬಟ್ಟ ಹೊಡಿಸಬೇಕು ಕೂದಲ ಕಟ್ಟ, ತಿರುಗಾಡ ಬ್ಯಾಡ ಹದಗೆಟ್ಟ ಹುಡುಗಿ ಉಚಿತ ಪರ್ಕಾರದ ಗಂಟ. ಮಡ್ಡಿಯ ತಿಪ್ಪಕ ಬಾರ ಬಿಡ್ತೇನ ಕಬ್ಬಿಗೆ ನೀರ, ಒಗಲಾನ ಒಗಲಕ ಬಾರ ಹೊಡಿಸೇನೆ ಹೊಸ ಬೋರ ಮನಗಂಡ ಒಗಿತೈತಿ ಪೋರ. ಏ ಬಾದಾಮಿ ಹುಡುಗಿ ಹಸನಂಗ ಒಕ್ಕ ಪರ್ಕಾರ.
ಹೇಳಯಪ್ಪ. ಹುಡುಗ ನಿನಗೆ ರಜದಾಗ ಬಿಡಲೇನ ನನ್ನ ಗಾಡಿ, ಹುಡುಗ ನಿನಗೆ ರಜದಾಗ ಬಿಡಲೇನ ನನ್ನ ಗಾಡಿ, ಹೆಂಗ ಹೆಂಗ ಅಕ್ಕತಿ ಮನದಾಗ.
ಹೌದಾ?
ಹುಡುಗ ಹೋಗು ನಡಿ ಕಬ್ಬಿನ ಸಂದ್ಯಾಗ,
ನಡ್ದ ಬಿಡು ಮಾತಾಡ್ತಾಡ.
ಹೋಗು ನಡಿ ಕಬ್ಬಿನ ಸಂದ್ಯಾಗ.
ನೀ ಮುಂದ ಮುಂದ ನಾ ನಿನ್ನ ಹಿಂದ ಜಾತ್ರಾಗ ತಿರುಗಿನ ಎಷ್ಟ, ನೀ ಗೆಳತರ ಜೋಡಿದ್ ನನ್ನ ನೋಡತಿ ಎಷ್ಟ, ನನ್ನ ಹುಚ್ಚನ ಮಾಡೈತಿ ನೀ ನೋಡುವ ನೋಟ, ನಮ್ಮಿಬ್ಬರ ಪ್ರೀತಿಗೆ ನನ್ನ ಗೆಳೆಯರ ಸಪೋಟ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ, ಬಂದೈತೇನ ಗೆಳೆಯ ನಿನ್ಗ ಊರನ ಸೊಕ್ಕ, ಬಂದೈತೇನ ಗೆಳೆಯ ನಿನ್ಗ ಊರನ ಸೊಕ್ಕ, ಒಂದ ತೊಟ್ಟ ಕೈಯ ಕೊಟ್ಟಿ ಹೇಳೋ ಎದಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ. ತಿನ್ನಕೊಂಡ ಸೋಗ ತಕ್ಕೊಂಡ ಗೆಳತೀನಿ ಬರಗಟ್ಟಿ ಪೂರ ಹದಗಟ್ಟಿ, ಬರಗಟ್ಟಿ ಪೂರ ಹದಗಟ್ಟಿ, ನಿನ್ನ ಸಲುವಾಗಿ ಅಳಗಾಲ ನನ್ನ ಜೀವನ ಮೆಚ್ಚಬಾರದಿತ್ತ ಚಿಲ್ಲರ ಎಣ್ಣ, ಬಿಟ್ಟ ನಿಂತೀಯ ನೀನಂತೂ ಮಾನ, ಅದಕ್ಕ ನೋಡಾತು ದೇಶದ ಕೋಣ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಪವ್ಯಾನ ಧರ್ಮಟಿ ಪವ್ಯಾನ, ಪವ್ಯಾನ ಧರ್ಮಟಿ ಪವ್ಯಾನ.
ಎಬ್ಸಾಕ ಒಂದಿವ್ ತಡ್ಕೋ, ಎಬ್ಸುನ ಎಬ್ಸುನ ಎಬ್ಸುನು.
ಅಭಿಷೇಕ ಬೇಡ, ಸಡ್ಡ ಬಿಡಬೇಡ ಒಟ್ಟ. ಹಾ ಹಾ
ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಬಾದಾಮಿ ಹನುಮಪ್ಪನಂಗ ಮುಟ್ಟತನ ನಾನಿನ ಬೀಳುದಿಲ್ಲ. ಕಾಲೇಜ್ ತುಂಬಾ ಓಡಾಡಿ ಅನ್ನುತ್ತಿದ್ದಿ ನಾನು ನಿನ್ನ ಲವರ್ ಅಂತ. ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕ್ಕಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಗೊಡ
ಹೊಸೂರ ಹಣ್ಣಪ್ಪನಂಗಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ.
ಗೊಡಚಿನ ಮಲ್ಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ. ಗೋಕಾಕ ಕರೆದಂತ ಬೆಳಗಾವ ಕುಂದ ತಿನ್ನಿಸಿದ್ದು ನೆನಪಿಲ್ಲ. ಹೌದಲ್ಲೇ ಧರ್ಮಟ್ಟಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಧರ್ಮಟ್ಟಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಕಾಲೇಜ ತುಂಬ ಓಡಾಡಿ ಹೇಳ್ತಿದ್ದಿ ನಾನ ನಿನ್ನ ಗಂಡಂತ. ಮದುವೆಯಾಗಿಲ್ಲ ಹೊಂಟ ದೇಡಿಗೆ ಕರಿಯಲಿ ಏನಂತ. ಹೌದಲ್ಲೇ ಪವ್ಯಾನ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ.
ಪಪ್ಪಿದೆ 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 ಪಾರಲ ಪಾರಲ ಪಪ್ಪಿದೆ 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 ಪಾರಲ ಪಾರಲ. ಪ್ರೇಮವೇ ವಿಮಿಲ ಏ ಪ್ರೇಮವೇ ವಿಮಿಲ ಪ್ರೇಮವೇ ವಿಮಿಲ ಏ ಪ್ರೇಮವೇ ವಿಮಿಲ.
ಬಂದ್ರ ಮಾಮನ ಎಣ್ಣೆಸ ಗಾಡಿ. ಬಾದಾಮಿ ಹುಡುಗಿ ಎದಿಯಾಗ ಧಡ ದಡ ಧಡ ದಡ ಧಡ ದಡ ಎದೆ ಧಡ ದಡ ಧಡ ದಡ ಧಡ ದಡ.
ಹೇಳಪ್ಪ.
ಬಂದ್ರ ಮಾಮನ ಎಣ್ಣೆಸ ಗಾಡಿ ದಯ ಧಡ ದಡ ಧಡ ದಡ ಧಡ ದಡ ಹುಡುಗಿ ಧಡ ದಡ ಧಡ ದಡ ಧಡ ದಡ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತನ ಅವರ ಮಣಿಯ ಬಾಗಿಲ. ಕೆಂಪಾನ ನನ್ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. Vatika shampoo clinic shampoo clinic shampoo ಹಚ್ಚಿ ತೊಳೆದನ ಏನು ಚಂದ ನಾರತವ ಕೂದಲ.
ಪಾರಿವಾಳ
ಹೇಳಪ್ಪ ಗುಬ್ಬಿ.
ಹೊಸ ಹೊಸ ಮಾಲ ಬಂದೈತಿ, ಬ್ಯಾರೆ ಬರ್ತಾನಂದಿತ್ತು.
ಎಬ್ಸಾಕ ಬಂದೀವಿ ಮಾವ, ಎಬ್ಸ್ಲಿ ಆಮೇಲೆ ಎಬ್ಸುನು.
ಮರತಿ ಓಣ್ಯಾನ ಗೆಳತಿ ನೀನಾಗೆ ಮಾಡಿದ ಪ್ರೀತಿ, ಮರತಿ ಓಣ್ಯಾನ ಗೆಳತಿ ನೀನಾಗೆ ಮಾಡಿದ ಪ್ರೀತಿ, ಮರತಿ ಮರತಿ ಪ್ರೀತಿ ಮರತಿ.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗುದ ಹೇಳ್ತೀನಿ, ಕಣ್ಮುಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡತನ ಅಳಗಳ ಇಡಬ್ಯಾಡಿ. ಬಾಳ ಚಂದನ ಜೀವನ ಮಾಡತನ ಅಳಗಳ ಇಡಬ್ಯಾಡಿ. ಎಲ್ಲ ಮರತನ ಮರತಂಗ ಇರತನ, ಎಲ್ಲ ಮರತನ ಮರತಂಗ ಇರತನ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗುದ ಹೇಳತೀನಿ, ಕಣ್ಮುಂದ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡತನ ಅಳಗಳ ಇಡಬ್ಯಾಡಿ. ಬಾಳ ಚಂದನ ಜೀವನ ಮಾಡತನ ಅಳಗಳ ಇಡಬ್ಯಾಡಿ.
ಚಿಲ್ಲಾರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತಿಜ್ಞ. ಲವ್ವರ್ಸ ತಾಳತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿಜ್ಞ. ಚಿಲ್ಲಾರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡತಿಜ್ಞ. ಲವ್ವರ್ಸ ತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿಜ್ಞ.
ಮಾವ ಎಬ್ಸುನ
ಸುಂದ್ರಿ ಸುಂದ್ರಿ, ಅಂತೂ ಇಂತೂ ದೇವರ ದಯದಿಂದ ನಮ್ಮ ಇಬ್ಬರಿಗೆ ಒಂದೊಂದು ಕೆಲಸ ಸಿಕ್ಕಂಗಾತು.
ಹೇಳಪ್ಪ.
ಹಂಗ ನಮ್ಮ ದೋಸ್ತ ಚಂದ್ರಗೊಂದು ಕೆಲಸ ಸಿಕ್ಕಿರ ಬಾಳ್ ಚಲೋ ಆಗ್ತೈತಿ ನೋಡ, ಬಾಳ್ ಚಲೋ ಆಗ್ತಿತ್ತು.
ಸಿಕ್ತು ಎಲ್ಲದ ನಾವು ಕಾನನವಲ್ಲ.
ಧರ್ಮಟ್ಟಿ ಜಾತ್ರೆಗೆ ಬಾರ ನನ್ನ ಹುಡುಗಿ ಕಾಯ್ತೇನ ನಿನಗಾಗಿ. ಬಸವಣ್ಣನ ಜಾತ್ರೆಗೆ ಬಾರ ಹುಡುಗಿ ಅಗ್ಸಿಗೆ ನಿಂತಿರ್ತೇನ ಅಗಸಿಗೆ. ನಮ್ಮ ಮನಿ ಐತಿ ಮೇನ್ ರೋಡಿಗೆ ಬಿಳಿ ಬಣ್ಣ ಬಡದೇವ ಗ್ವಾಡಿಗೆ. ನಮ್ಮ ಮನಿ ಐತಿ ಮೇನ್ ರೋಡಿಗೆ ಬಿಳಿ ಬಣ್ಣ ಬಡದೇವ ಗ್ವಾಡಿಗೆ.
ನೀನ ಸಿಕ್ತಿ ಅಂತ ಇನ್ನು ಮದ್ವಿ ಆಗಿಲ್ಲ, ನೂರೆಂಟು ಹುಡುಗರು ಫೋಟೋ ಬಿಟ್ರಿ ನೋಡಾಕು ಇಲ್ಲ. ಕಣ್ಣು ಮುಚ್ಚಿ ಮದ್ವಿಯಾಗ ನನಗೆ ರೋಗಿಲ್ಲ. ಸಾಯುತ್ತಾನ ಸಾಕ್ತಿನ ಬಾರೋ ನನ್ನ ರಾಜ, ಸಾಯುತ್ತಾನ ಸಾಕ್ತಿನ ಬಾರೋ ನನ್ನ ರಾಜ. ನೀ ಕುಂತು ತಿನ್ನೋ ದುಡ್ಡು ಐತಿ ನನ್ನ ರಾಜ, ನನ್ನ ರಾಜ.
ಊರಾಗ ಓಣಿ ಓನ್ಯಾಗ ಮನಿ ಲವ್ವ ಮಾಡಾಕ ಡೈಲಿ ಹೋಕಿನಿ. ಊರಾಗ ಓಣಿ ಓನ್ಯಾಗ ಮನಿ ಲವ್ವ ಮಾಡಾಕ ಡೈಲಿ ಹೋಕಿನಿ. ಲವ್ವ ಮಾಡಾಕ ಹೋಗಿ ಮನಿ ಲಪಡ ಮಾಡ್ಕೊನಿ, ನಾ ಲಪಡ ಮಾಡ್ಕೊನಿ. ಕಾಲಾಗಿನು ಕೈಯ ಹಿಡದ ಓಡಿ ಬಂದಿನಿ. ಏ ಕರಿ ನಾಯಿ ಚೂ ಬಿಟ್ಟಾಳು ನಮ್ಮ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಬಂದ್ರ ಮಾಮನ ಬುಲೆಟ್ ಗಾಡಿ, ಕೇಳ ಪಟ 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 ಕೇಳ ಪಟ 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 ಪಡ. ಏ ನಾಟಕಗಳ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡುತ್ತಾರ, ಮನದಾಗ ಆಕೈತಿ ದಗ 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 ದಗ, ಮನದಾಗ ಆಕೈತಿ ದಗ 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 ದಗ. ಏ ಮವ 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 ಪಲ್ಸರ ಮಾವ, ಓಯ್ ಮವ ಓಯ್ ಮವ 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 ಪಲ್ಸರ ಮಾವ.
ಬಾದಾಮಿ ಪೋರಿ ಸಂದ್ರ್ಯಾಗ ಸೀರಿ ಎಬಿಶಾಳ, ಬಾದಾಮಿ ಪೋರಿ ಸಂದ್ರ್ಯಾಗ ಸೀರಿ ಎಬಿಶಾಳ, ಧರ್ಮಟ್ಟಿ ಹುಡುಗನ ತಲಿಯ ಈಕಿ ಕೆಡಿಸ್ಯಾಳ. ಏ ಧರ್ಮಟ್ಟಿ ಹುಡುಗನ ತಲಿಯ ಈಕಿ ಕೆಡಿಸ್ಯಾಳ, ಕಟ್ಟಿಗೆ ಕೂತ ಮುದುಕನ ಕೈ ಮಾಡಿ ಕರಿತಾಳ.
ಮಾವ ನೀ ಎಬ್ಸಲೇನು?
ಅವನು ಮುಗಿಸು ಮೊದಲು ನಂದು ಸ್ಟಾರ್ಟ್ ಆಗಿದ್ದು ನನ್ನಿಂದ.
ಸುಂದ್ರ ದೋಸ್ತ,
ಹೇಳಪ್ಪ ಚಂದ್ರ.
ಯಾಕ್ ಚಂದ್ರು ಸುಮ್ನೆ ನಿಂತ್ ಬಿಟ್ಟಿಲ್ಲ, ಏನಾಯ್ತು ನಿನ್ ಕೆಲಸ?
ಕೆಲಸ ಹುಡುಗಿ ಸಿಕ್ಕೈತೆ.
ಯಾವ ಕೆಲಸದ?
ಈ ಊರ್ ಸಾವುಕಾರ ಅಂದೇವನ ಕೈಯನ್ ಕಾರ್ಕುನ್ಕಿ ಕೆಲಸ ಸಿಕ್ಕೈತೆ ಹುಡುಗಿ.
ದೋಸ್ತ ಚಂದ್ರು, ಕಾನ್ ಕಾರ್ಕುಣಿಕಿ ಕೆಲಸಾರ ಸಿಗಲಿ, ಕಸ ಹೊಡಿಯೋ ಕೆಲಸಾರ ಸಿಗಲಿ, ಸಿಕ್ಕಿದ ಕೆಲಸ ಒಂದು ದ್ವಾಡ್ದನ ಬೇಕಪ್ಪ, ದ್ವಾಡ್ದನ ಬೇಕು.
ನೀವಿಬ್ರು ನಿಮ್ ನಿಮ್ ಕೆಲ್ಸಕ್ಕೆ ಹೋಗ್ರಿ. ನೀನು ನಿನ್ ಕೆಲ್ಸಕ್ಕೆ ಹೋಗು, ನೀನು ನಿನ್ ಕೆಲ್ಸಕ್ಕೆ ಹೋಗು, ನಾನು ನನ್ನ ಕೆಲ್ಸಕ್ಕೆ ಹೋಗ್ತೇನೆ.
ಸುಂದ್ರಿ, ನಾಳಿಂದ್ರ ನಂದು ಸೀರೆ ವ್ಯಾಪಾರ ಭಾಳ ಜೋರ್ ಜೋರ್ ಐತಿ. ಯಾಕಂದ್ರ ಫುಲ್ ವ್ಯಾಪಾರ ಐತಿ, ಈಗ ಜಾತ್ರೆ ಐತಿ ನಾಳೆ ಮೊಸಗುಪ್ಪೆ ಒಂದ. ಈಗ ಅದ್ರಕ್ಕಿಂತಲೂ ಮುಂಚೆ ಒಂದ ನೀ ಜಾತ್ರೆಗೆ ತುಡುಗಲಿ ಹಿಡಿದ್ಯಾ ತೊಗೊಂಬಾತೇಳಿ ಜ್ವಾಡ್ನಾಗಳು. ನೀನ ಲಕ್ಕ ಈ ಜಾತ್ರ್ಯಾಗ ತುಡುಗಲಿ ಜ್ವಾಡ್ನ ತಂದು ಕೊಡ ತಿಳಿದ್ಯಾ ನಮ್ಮ ಮನಿ ಸಂದ್ರ್ಯಾಗ.
ಹ್ಮ್
ಆ ಅವು ಬಂದಾವು ಒಂದೊಂದ ಕೇಳ, ಒಂದೊಂದ ಕೊಡ್ತಾನ.
ಹ್ಮ್
ಸುಂದ್ರಿ, ನಾಳಿಂತ್ರ ನಾನು ಕಾರ್ಕುನ್ಕಿ ಕೆಲ್ಸಕ್ಕೆ ಹೋಗ್ತೀನಿ ನೋಡ.
ಸುಂದ್ರ ಚಂದ್ರ, ಇನ್ನ ಹಣ್ಣ್ ಮಾರಕ್ ಹೋಗ್ತೀನಿ ನೋಡು.
ಸುಂದ್ರಿ, ಕೆಲಸ ಅಂತೂ ಮೂರು ಜನಕ್ಕೆ ಸಿಕ್ಕಂಗಾತ. ಇದ ಸಂತೋಷಕ್ಕೆ ಏನ್ರ ಹುರ್ರುಪಿ ಹಬ್ಬಸ ಹುಡುಗಿ.
ನಾಚು ಬೇಡ ನಾರಿ,
ಹಂಗಂದ್ರ ಕೇಳಣ ನಮ್ಮ ಮಾಮಗಳ.
ನಿನ್ನ ನೋಡಕ ಬಂದೇನ. ನಾಚು ಬೇಡ ನಾರಿ, ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ, ಕೊಡಸಾಕ ಬಂದೇನ. ಏನ ಬೇಡತಿ ಬೇಡ ಹುಡುಗಿ, ಕೊಡಸಾಕ ಬಂದೇನ. ನಾಚ ಬೇಡ ನಾರಿ, ನಿನ್ನ ಮಾವ ಬಂದೇನ. ನಾಚ ಬೇಡ ನಾರಿ, ನಿನ್ನ ಮಾವ ಬಂದೇನ.
ನಾಚಬೇಡ ನಾರಿ, ನಿಮ್ಮ ಮಾವ ಬಂದಿನ ಬಾರ.
ಏನ ಬೇಡತಿ ಬೇಡ ಹುಡುಗಿ, ಕೊಡ್ಸಕ ಬಂದೇನ. ಏನ ಬೇಡತಿ ಬೇಡ ಹುಡುಗಿ, ಕೊಡ್ಸಕ ಬಂದೇನ.
ಮಾಸ್ತರ ಅವ್ರನ್ನ ಜಾಡಿಸು.
ಬಳಿಯ ತಂದಿನಿ ಬಾರ ನಿನ್ನ ಸೊಟ್ಟ ಕೈಯ ತಾರ.
ನಿನ್ನ ಬಳಿಯ ತಂದಿನಿ ಬಾರ ನಿನ್ನ ಸೊಟ್ಟ ಕೈಯ ತಾರ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನನ್ನ ಮಾವ ಬಂದೇನ, ನಾಚಬೇಡ ನಾರಿ ನನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಜುಮ್ಕಿ ಬೇಡ್ತೀನಿ ಮಾವ ನಾನು, ಜುಮ್ಕಿ ಬೇಡತೀನಿ ಮಾವ, ಜುಮ್ಕಿ ಕೇಳ್ತೀನಿ ಮಾವ ನಾನು, ಜುಮ್ಕಿ ಕೇಳ್ತೀನಿ ಮಾವ.
ಜುಮ್ಕಿ ತಂದಿನ ಬಾರ
ನಿನ್ನ
ಆನಿ ಕಿವಿಯ ತಾರ.
ಜುಮ್ಕಿ ತಂದಿನಿ ಬಾರ
ನಿನ್ನ ಆನಿ ಕಿವಿಯ ತಾರ.
ಏನ
ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ನಾಚಬೇಡ ನಾರಿ ನಿನ್ನ ಮಾವ
ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಚಾಳ ತಂದಿನಿ ಬಾರ ನಿನ್ನ ಒಂಟಿಗಾಲ ತಾರ.
ಚಾಳ ತಂದಿನಿ ಬಾರ ನಿನ್ನ ಒಂಟಿಗಾಲ ತಾರ.
ಏನ ಬೇಡತಿ ಬೇಡ
ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ನಕಲಿಸ ತಂದಿನಿ ಬಾರ ನಿನ್ನ ಉದ್ದುಗೋಣ ತಾರ, ನಕಲಿಸ ತಂದಿನಿ ಬಾರ ನಿನ್ನ ಉದ್ದುಗೋಣ ತಾರ. ಏನ
ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದೇನ, ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಹೌದು, ಲಿಪ್ಸ್ಟಿಕ್ ತಂದಿನಿ ಬಾರ ನಿನ್ನ ಕರಿಯ ಸೊಂಡಿ ತಾರ, ಲಿಪ್ಸ್ಟಿಕ್ ತಂದಿನಿ ಬಾರ ನಿನ್ನ ಕರಿಯ ಸೊಂಡಿ ತಾರ. ಏನ ಬೇಡತಿ ಬೇಡ
ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದೇನ, ನಾಚ ಬ್ಯಾಡ ನಾರಿ ನಿಮ್ಮ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಸುಂದ್ರಿ ಅಂತೂ ನಾಳಿಂದ್ರ ನಾನು ಸೀರೆ ವ್ಯಾಪಾರ ಮಾಡಕ್ ಹೋಗ್ಬೇಕು, ನಾಳಿಂದ್ರ ನಾನು ಸೀರೆ ವ್ಯಾಪಾರ ಮಾಡಕ್ ಹೋಗ್ಬೇಕು.
ಚಲತ್ತ ಜಾಡಿಸಿ ಹೋಗುನಲ್ಲ, ಜಾಡಿಸಿ ಹೋಗುನ, ಹೋಗದೇ ಬಿಡು.
ಗಾಡಿ ಹೋಗೇ ಬಿಡುನು, ಹಾ ಹೋಗಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ. One two three four. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಗಂಡನ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯ ಇನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ಆಗಿನೇ ನಾ ದೂರ. ಕನಸಿನ್ಯಾಗ ಕಂದಂಗ ಆಕೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಮಾಮ, ನೀನ್ ಹೋಗಿ ಬರ್ಲೆ, ಬಾಯ್.
ಸುಂದ ಹೋಗಿ ಬಾ ಸುಂದ್ರಿ, ದೌಡ್ ಬಾರ, ಟೈಮ್ ತಪ್ಪಿಸ್ಬೇಡ.
ಈ ಮಾಮ ಎಲ್ಲ ಕೊಡ್ಸಿದ, ಈ ಮಾಮ ಏನು ಕೊಡಿಸ್ಲಿಲ್ಲ.
ಎಲ್ಲ ಇಬ್ರು ಕೂಡಿ ತಂದು ತೋರ ಹುಡುಗಿ.
ಹಂಗ ಐತೆ ಬರ್ತ, ಈ ಮಾಮನ ಬರ್ತಾ ಹಂಗ ಐತೆ.
ಒಟ್ಟ ಪಾರ್ಟ್ನರ್ ಒಳಗ ನಾವು ನಿನ್ನ ಮದ್ವಿ ಮಾಡ್ಕೊಂಡ್ರು ಆರಾರು ದಿನ ವಾಟ್ನಿ ನಮ್ಮದು.
ಹೌದೇನು? ಅಂದ್ರ ಅರ್ಧ ತಾಸು ನೀನು, ಅರ್ಧ ತಾಸು ನೀನೇನೆ?
ಆಯ್ತು ಹುಡುಗಿ, ಮತ್ತೆ ಬರ್ತೇನೆ.
ಸುಂದ್ರ, ಇದು ಇಬ್ಬರದು ಹುಡುಗಂದ ಹಳಿ ದೋಸ್ತಿ. ಇಟ್ಟ ಇದ್ದಾಗಿಂದ್ರ ಹಿಡದ ಇಲ್ಲಿ ತನ ಇವತ್ತು ಕೂಡೈತಿ.
ಹೌದು,
ನಡಬಾರಕ ಒಡೆದು ಹೋಗಿತ್ತು ಫಸ್ಟ್ ಕೂಡಿತ್ತ, ನಡಬಾರಕ ಒಡೆದು ಹೋಗಿತ್ತ, ಈ ಕೂಡೈತಿ. ಏನು ಗಿಂಡಿ ಕಾಣಲ್ಲ ನಿಂದ ಇವತ್ತ.
ಹೊಸ್ದಾಗೈತೆ, ಅಷ್ಟ್ ಲಗು ಕಣ್ಣಲ್ಲಿ ಅನ್ಸಕ್ ಹೋಗ್ಬೇಡ್ರಿ. ಇದ ವರ್ಷ ಐತಿ.
ಅನ್ಕೋಬೇಡ ನೀ, ಎಲ್ಲ ಊರು ಹುಡುಗರೇ ಬೇರೆ, ಧರ್ಮಟಿ ಊರಾಗಿನ ಹುಡುಗರೇ ಬೇರೆ.
ನಿಮ್ದು ಪವರ್ ನೋಡಕ ನಾನು ಬಂದೀನಿ ಇವತ್ತ.
ಮಾಮ ಅಂದೋಗ ನಾವ ಕೈ ಮುಗಿತು, ಒಟ್ಟ ತಲೆ ಕೆಡ್ಸೋಬೇಡ.